ರಾಯಚೂರು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈಗ ಪ್ರಮುಖ ರಾಷ್ಟ್ರೀಯ ಪಕ್ಷಗಳಿಗೆ ಭಿನ್ನಮತದ ತಲೆನೋವು. ಟಿಕೆಟ್ ವಂಚಿತ ಅಭ್ಯರ್ಥಿಗಳು ಹಾಗೂ ಬೆಂಬಲಿಗರು ಅಸಮಾಧಾನವನ್ನು ಹೊರಹಾಕುತ್ತಿದ್ದಾರೆ. ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಬಿಜೆಪಿ ಸಹ ಇದಕ್ಕೆ ಹೊರತಾಗಿಲ್ಲ. ಒಂದು ಕಡೆ ಬಂಡಾಯವನ್ನು ಶಮನ ಮಾಡುತ್ತಿದ್ದಂತೆ ಮತ್ತೊಂದು ಕಡೆ ಅಸಮಾಧಾನ ಸ್ಫೋಟಗೊಳ್ಳುತ್ತಿದೆ. ಈ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ರಾಜಾ ಅಮರೇಶ್ವರ ನಾಯಕಗೆ ಟಿಕೆಟ್ ಕೊಟ್ಟಿರುವುದು ಬಿವಿ ನಾಯಕ್ ಅವರನ್ನು ಕೆರಳಿಸಿದೆ. ಇದೀಗ ಅವರ ಬಣ ರೌದ್ರಾವತಾರ ತಾಳಿದ್ದು ಪ್ರತಿಭಟನೆಯನ್ನು ಮಾಡಿವೆ. ಅಭ್ಯರ್ಥಿ ಬದಲಾವಣೆಗೆ ಎರಡು ದಿನಗಳ ಗಡುವನ್ನು ನೀಡಿದೆ. ಇನ್ನು ಪ್ರತಿಭಟನೆ ವೇಳೆ ಬಿವಿ ನಾಯಕ ಅವರು ಅಭಿಮಾನಿಯೊಬ್ಬ ಮೈಮೇಲೆ ಸೀಮೆ ಎಣ್ಣೆ ಸುರಿದು ಹೈಡ್ರಾಮಾ ನಡೆಸಿದ್ದಾನೆ. ರಾಯಚೂರಿನಲ್ಲಿ ಕರೆದ ಅಭಿಮಾನಿ ಬೆಂಬಲಿಗರ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ರಾಜು ಅಮರೇಶ್ವರ ನಾಯ್ಕಗೆ ಗೋ ಬ್ಯಾಕ್ ಘೋಷಣೆಯನ್ನ ಕೂಗಲಾಗಿದೆ. ಬಳಿಕ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಗಿದೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿವಿ ನಾಯಕ್ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ. ಈ ವೇಳೆ ಅವರ ಅಭಿಮಾನಿಯೊಬ್ಬ ಡೀಸೆಲ್ ಸುರಿದುಕೊಂಡು ಆಕ್ರೋಶವನ್ನ ಹೊರಹಾಕಿದ್ದಾನೆ. ಇನ್ನು ಎರಡು ದಿನಗಳ ಗಡುವು, ಬಿವಿ ನಾಯಕ್ ಎಚ್ಚರಿಕೆ. ಈ ವೇಳೆ ಮಾತನಾಡಿದ ಬಿವಿ ನಾಯಕ್ ಅವರು, ಮುಂದಿನ ಎರಡು ದಿನಗಳವರೆಗೆ ಕಾದು ನೋಡುತ್ತೇನೆ. ಬಳಿಕ ನನ್ನ ಕಾರ್ಯಕರ್ತರ ಅಭಿಮಾನಿಗಳ ತೀರ್ಮಾನದಂತೆ ನಿರ್ಧಾರ ಮಾಡುತ್ತೇನೆ. ಈ ಬಗ್ಗೆ ಇನ್ನೆರಡು ದಿನದಲ್ಲಿ ದೇವದುರ್ಗದಲ್ಲಿ ಬೃಹತ್ ಸಭೆ ನಡೆಸಿ ಬಿಜೆಪಿ ಹೈಕಮಾಂಡ್ಗೆ ನನ್ನ ನಿರ್ಣಯ ತಿಳಿಸುವೆ. ಬಿಜೆಪಿ ನಾಯಕರ ಸೂಚನೆಯಂತೆ ಸ್ಪರ್ಧೆಗೆ ನಿರ್ಧರಿಸಿ ಸಂಚಾರ ಮಾಡಿದ್ದೆ. ನನ್ನ ತಂದೆ ಹಾಗೂ ನಾನು ನಲವತ್ತು ವರ್ಷದಿಂದ ಇದ್ದ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಬಂದಿದ್ದೆ. ಈಗ ಬಿಜೆಪಿ ನಾಯಕರು ಮೋಸ ಮಾಡಿದ್ದಾರೆ ಎಂದು ಬಿವಿ ನಾಯಕ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ವೇಳೆ ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ, ತಿಮ್ಮಾರೆಡ್ಡಿ ಭೋಗಾವತಿ ಸೇರಿ ಸಾವಿರಾರು ಜನರು ಭಾಗಿಯಾಗಿದ್ದರು. Garaladinni Veeranagouda, J K news Kannada, Raichur.
ನಾವೇನು ಕಾರ್ಯಕರ್ತರಿಲ್ಲ, ಭಗವಂತ ಎಲ್ಲಿ ಸಲುವಾಗಿ ನಮ್ಮ ಪ್ರಾಣ ಕೊಡೋದು ತಯಾರಿದ್ದಾರೆ ನಾವು. ಆಯ್ತಾ? ಎಲ್ಲ ಪ್ರಕಾರ ನಾವು ನಾವೇನು ಸುಳ್ಳು ಹೇಳಿಕೆ ಮಾಡಲ್ಲ. ಹೈಕಮಾಂಡು ಆದಷ್ಟು ನಿರ್ಧಾರ ತಗೊಂಡು ಭಗವಂತ ಎಲ್ಲಿ ಟಿಕೆಟ್ ಕೊಡಬೇಕಂದು ಹೈಕಮಾಂಡ್ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊಳ್ತೀನಿ ನಾನು. ಆಯ್ತಾ? ನಾನು ಮಾತಾಡಲ್ಲ ಅಂತ ಎಲ್ಲರಿಗೂ ನಾನು.
ಅವರು ಕ್ಷತ್ರಿಯ ಜನಾಂಗದವರು, ಅದು ಕ್ಷತ್ರಿಯ ಜನಾಂಗದವರು, ಮೂಲತಃ ನಾಯಕ ಜನಾಂಗದವರ. ನಾನು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಹಿತ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷ ಆಗಿ ಹೇಳ್ತೇನೆ. ನನಗೆ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಬೇಕು.
ಬಿವಿ ನಾಯಕನಿಗೆ ಏನಾದ್ರು ಟಿಕೆಟ್ ಘೋಷಣೆ ಆಗಿದ್ರೆ ನಾವು ಅಡ್ವಾನ್ಸ್ ಎಲ್ಲರೂ ಬಣ್ಣ ಹಾಕೋಬೋದಾಗಿತ್ತು. ಬಹಳ ನೋವಾಗುತ್ತೆ ಅದು ಹೋರಾಟಗಾರ್ತಿಯಾಗಿ. ಒಂದು ಘೋಷಣೆ ಹೋಗಿದ್ರೆ ಇದ್ರೆ ಹೇಗೆ? ಹೌದಲ್ಲ? Go back, go back, go back, go back, go back, go back. ಇವತ್ತು ನಾವು ಪ್ರತಿದಿನ ಆಸೆಗಳಿಂದ ಕಾಯ್ತಾ.
ಬಿ ವಿ ನಾಯಕಣ್ಣನವರಿಗೆ ಟಿಕೆಟ್ ಅನೌನ್ಸ್ ಆಗುತ್ತೆ ಅಂತ ಹೇಳಿ. ಆದ್ರೆ ಅಮರೇಶ್ ನಾಯಕ್ ಅವರಿಗೆ ಅಂತ ಗೊತ್ತಾದಾಗ ಬಹಳಷ್ಟು ನಮ್ಮ ರಾಯಚೂರು ಜಿಲ್ಲೆಯ ಲೋಕಸಭೆಯ ಎಲ್ಲ ಜನತೆ ಬಹಳಷ್ಟು ನೋವು ಪಟ್ವಿ. ಯಾಕಂದ್ರೆ ಅಣ್ಣ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಹೆಸರುವಾಸಿ ಇದ್ದಾರೆ ಅಂದ್ರೆ, ದೇಶದಲ್ಲಿ ನರೇಂದ್ರ ಮೋದಿ ಅವರು ಹೇಗೆ ಹೆಸರುವಾಸಿನೋ ಹಾಗೆ ಬಿ ವಿ ನಾಯಕಣ್ಣವರು ರಾಯಚೂರು ಜಿಲ್ಲೆಯಲ್ಲಿ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಿಜ ಹೇಳ್ಬೇಕಂದ್ರೆ ಇವತ್ತಿನ ದಿನ ಘೋಷಣೆ ಆಗಿದ್ರೆ, ನಮ್ಮ ಬಿ ವಿ ನಾಯಕಣ್ಣವರಿಗೆ ಟಿಕೆಟ್ ಕನ್ಫರ್ಮ್ ಆಗಿದ್ರೆ ಎದುರಾಳಿಗಳ ಎದೆಯಲ್ಲಿ ನಡುಕ ಹಾಕ್ತಿತ್ತು, ಸೋಲು ಖಚಿತ ಅಂತ ಆಗ್ಲೇ ಅವರು ತೀರ್ಮಾನ ಕೂಡ ಮಾಡಿದ್ರು. ಬಹಳ ಬಹಳಷ್ಟು ಜನ ನಾನು ಎರಡು ದಿನದಿಂದ ಯಾವಾಗ ಟಿಕೆಟ್ ಅನೌನ್ಸ್ ತಪ್ಪಿದೆ ಅಂತ ಗೊತ್ತಾದಾಗ ಬಹಳಷ್ಟು ಮಹಿಳೆಯರು ಕೂಡ ನನಗೆ ಫೋನ್ ಮಾಡಿ ಮಾತಾಡಿದ್ರು. ಅಲ್ಲ, ರಾಜಾ ಅಮರೇಶ್ ನಾಯಕ್ ಅವರು ಯಾರು ಗೊತ್ತು ನಮ್ಮ ಜಿಲ್ಲೆಯಲ್ಲಿ? ಒಬ್ಬ ಎಂ ಪಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಬಿ ವಿ ನಾಯಕನವರು ಇವು ಬಂದ ನಮ್ಮ ಮಾನ್ವಿ ಕ್ಷೇತ್ರದಲ್ಲಿ ಬಂದ ಕೆಲವೇ ದಿನಗಳಲ್ಲಿ ಸಾವಿರಾರು ಜನರ ಅಭಿಮಾನ ಗಳಿಸಿದ್ದಾರೆ ಮತ್ತು ಕೆಲವೇ ಆ, ದಿನಗಳಲ್ಲಿ ಅತಿ ಹೆಚ್ಚು ಓಟು ತರುವುದರ ಮೂಲಕ ನಾವು ಕೂಡ ಬಿಜೆಪಿ ಮಾನ್ವಿಯಲ್ಲಿ ಯಾವುದೂ ಕಡಿಮೆ ಇಲ್ಲ ಅಂತ ಹೇಳಿ ಬಂದ ಕೆಲವೇ ದಿನದಲ್ಲಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಬಂದು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.